ನಮಸ್ಕಾರ ಎಲ್ಲರಿಗೂ, welcome back to SHREEM Shine YouTube channel. ಇವತ್ತು ನಾನು ಡ್ರೈ ಬೆಂಡಿ ಪಲ್ಯ ಹೆಂಗೆ ಮಾಡೋದು ಅಂಥೇಳಿ ಹೇಳ್ತೇನೆ, ನೋಡೋಣ ಬರ್ರಿ. ಫಸ್ಟ್ ಇಲ್ಲಿ ನಾನು ಬೆಂಡೆಕಾಯಿನ ಕಾಲು ಕೆ ಜಿ ಬೆಂಡೆಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡೇನೆ. ಆಮೇಲೆ ಇಲ್ಲಿ ಶೇಂಗಾನ ಫಸ್ಟು ಹುರ್ಕೋಬೇಕು. ಅರ್ಧ ಬಟ್ಲು ಶೇಂಗಾ ತೊಗೊಂಡೇನಿ, ಮೂರು ಮೆಣಸಿನ್ಕಾಯಿನ ಅರ್ಧ ಅರ್ಧ ಕಟ್ ಮಾಡೇನಿ, ಒಂದು ಉಳ್ಳಾಗಡ್ಡಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡೇನಿ. ಆಮೇಲೆ ಒಂದು ಗಡ್ಡಿ ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡೇನಿ. ಆಮೇಲೆ ಒಂದು ನಿಂಬೆಹಣ್ಣು. ಈಗ ಫಸ್ಟು ಶೇಂಗಾನ ಹುರ್ಕೋಬೇಕು. ಶೇಂಗಾನ ಹುರ್ಕೊಂಡು ತರಿ ತರಿ ಪುಡಿ ಮಾಡಿ ಇಟ್ಕೋಬೇಕು, ಭಾಳ ಪೌಡ್ರು ಮಾಡಬಾರ್ದು. ಆಮೇಲೆ ಇವಾಗ ಈ ಕಡೆ ಬೆಂಡೆಕಾಯಿನ ಹುರಿಬೇಕು. ಬೆಂಡೆಕಾಯಿನ ಸ್ಟಾರ್ಟಿಂಗ ಎಣ್ಣೆ ಹಾಕಿ ಯಾವತ್ತೂ ಹುರಿಬಾರ್ದು. ಅರ್ಧ ಅದರದ್ದೆಲ್ಲ ಜಿಡ್ಡೆಲ್ಲ ಹೋದ ಮೇಲೆ ಎಣ್ಣೆ ಹಾಕಬೇಕು. ಇವಾಗ ಇದ್ರ ಜಿಡ್ಡೆಲ್ಲ ಹೋಗೈತಿ, ಇವಾಗ ಎಣ್ಣೆ ಹಾಕಿ ಮತ್ತೆ ಹುರಿಬೇಕು. ಇವಾಗ ಇವಾಗ ಶೇಂಗಾನ ತರಿ ತರಿ ಪುಡಿ ಮಾಡ್ಕೊಳ್ಳೋಣ. ಪೌಡ್ರು ಮಾಡಬಾರ್ದು ಇದನ್ನು. ಈಗ ಒಗ್ಗರಣೆಗೆ ಬಾಣಲೆ ಇಟ್ಕೊಂಡೇನಿ. ಒಂದು ಎರಡು ಚಮಚ ಎಣ್ಣೆ, ಸಾಸ್ವೆ, ಒಂದು ಕಾಲು ಚಮಚ ಜೀರಿಗೆ, ಕರಿಬೇವು, ಅರ್ಧ ಕಟ್ ಮಾಡಿಟ್ಕೊಂಡಿರುವಂತಹ ಮೂರು ಮೆಣಸಿನ್ಕಾಯಿ ಎಣ್ಣೆಯಾಗ ಚೆಂದಾಗಿ ಹುರಿಬೇಕು. ಇವಾಗ ಈರುಳ್ಳಿ, ಒಂದು ಗಟ್ಟಿ ಬೆಳ್ಳುಳ್ಳಿನ ಅರ್ಧ ಅರ್ಧ ಕಟ್ ಮಾಡಿಟ್ಕೊಂಡಿದ್ದನ್ನು ಹಾಕಬೇಕು. ಇವಾಗ ಹಾಕಿ ಚೆಂದ ಕೈ ಆಡಿಸ್ಬೇಕು. ಇವಾಗ ಅರಿಶಿನ ಹಾಕಿ ರೆಡ್ ಚಿಲ್ಲಿ ಪೌಡರು, ಖಾರ ನೋಡ್ಕೊಂಡು ಹಾಕಬೇಕು, ಯಾಕಂದರೆ ಮೆಣಸಿನ್ಕಾಯಿನೂ ಹಾಕಿರ್ತೀವಿ. ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ ಒಂದು ಸ್ಪೂನು, ಇವಾಗ ಹುರಿದಿಟ್ಕೊಂಡಿರುವಂತಹ ಬೆಂಡೆಕಾಯಿನ ಹಾಕಬೇಕು. ತರಿ ತರಿ ಪುಡಿ ಮಾಡಿಟ್ಕೊಂಡಿರುವಂತಹ ಶೇಂಗಾ ಅರ್ಧ ಬಟ್ಲು ಹಾಕೇನಿ. ನಾನು ಒಂದು ದೊಡ್ಡ ನಿಂಬೆಹಣ್ಣನ್ನು ಹಿಂಡ್ಕೊಂಡೇನಿ. ನಿಂಬೆಹಣ್ಣು ಹಿಂಡ್ಕೊಂಡ್ಮೇಲೆ ಒಂದು ಅರ್ಧ ಚಮಚ ಸಕ್ಕರೆ ಹಾಕ್ಕೋಬೇಕು. ಇಲ್ಲಿ ಸಕ್ಕರೆ ಹಾಕೋದು ತೋರಿಸೋದನ್ನು ನಾನು ಮರ್ತೇನೆ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಡ್ರೈ ಬೆಂಡೆಕಾಯಿ ಪಲ್ಯ ರೆಡಿ.